ಜಿಲ್ಲಾ ಪಂಚಾಯತ್ ಬೆಳಗಾವಿ ಗ್ರಾಮಾಭಿವೃದ್ಧಿ ಮತ್ತು ಪಂಚಾಯತ್ ರಾಜ್ ಇಲಾಖೆ ಕ್ರೀಡಾ ಮತ್ತು ಸಾಂಸ್ಕೃತಿಕ ಉತ್ಸವ 2025 ಕಾರ್ಯಕ್ರಮವನ್ನು ಉದ್ಘಾಟಿಸಿದ ಬೆಳಗಾವಿ ಉಪವಿಭಾಗದ ಪ್ರಾದೇಶಿಕ ಆಯುಕ್ತರು ಜಾನಕಿ ಕೆಎಂ. ಬೆಳಗಾವಿ ಜಿಲ್ಲಾ ಗ್ರಾಮಾಭಿವೃದ್ಧಿ ಮತ್ತು ಪಂಚಾಯತ್ ರಾಜ್ ಇಲಾಖೆ ಕ್ರೀಡಾ ಮತ್ತು ಸಾಂಸ್ಕೃತಿಕ ಉತ್ಸವ 2025 ಬೆಳಗಾವಿ ವಿಶ್ವೇಶ್ವರಯ್ಯ ತಾಂತ್ರಿಕ ಮಹಾವಿದ್ಯಾಲಯದ ಮೈದಾನದಲ್ಲಿ 3 ದಿನಗಳ ಕಾಲ ನಡೆಯಲಿರುವ ಕ್ರೀಡಾ ಉತ್ಸವವನ್ನು ಇಂದು ಬೆಳಗಾವಿ ಉಪವಿಭಾಗದ ಪ್ರಾದೇಶಿಕ ಆಯುಕ್ತರಾದ ಜಾನಕಿ ಕೆಎಂ ಅವರು ಉದ್ಘಾಟಿಸಿದರು. ಉದ್ಘಾಟಿಸಿ ಮಾತನಾಡಿದ ಪ್ರಾದೇಶಿಕ ಆಯುಕ್ತರು, ಇಲಾಖೆಯಲ್ಲಿ ನಮ್ಮ ತಂದೆ ಕಾರ್ಯನಿರ್ವಹಿಸಿರುವುದು ನನಗೆ ಹೆಮ್ಮೆ ಇದೆ. ಇದೇ ಕ್ರೀಡಾ ಉತ್ಸವದ ನಿಮಿತ್ತವಾಗಿ ನಿಮ್ಮ ದಿನನಿತ್ಯದ ಕರ್ತವ್ಯದಲ್ಲಿರುವ ಒತ್ತಡವನ್ನು ಕಡಿಮೆ ಮಾಡಬಹುದು ಮತ್ತು ಯಾವುದೇ ಭೇದ ಭಾವವಿಲ್ಲದ ಕ್ರೀಡೆಯಲ್ಲಿ ಭಾಗವಹಿಸಬಹುದು. ಎಂಥದ್ದೇ ಒತ್ತಡ ಇದ್ದರೂ ಕಡಿಮೆ ಮಾಡುವ ಶಕ್ತಿ ಕಲೆ ಹಾಗೂ ಕ್ರೀಡೆಗಿದೆ. ಕ್ರೀಡಾ ಉತ್ಸವದಲ್ಲಿ ಭಾಗವಹಿಸಿದ ಎಲ್ಲ ಸ್ಪರ್ಧಾರ್ಥಿಗಳಿಗೆ ಶುಭ ಹಾರೈಸಿದರು.
ಇಲ್ಲ, ಒಂದು ಕೆಲಸ ಮಾಡುವ ಸ್ಥಳಗಳಲ್ಲಿ ಒಂದು ಕ್ರೀಡಾ ಸ್ಫೂರ್ತಿಯನ್ನು ಮತ್ತು ಅವರವರಲ್ಲೇ ನಮ್ಮಲ್ಲೇ ಒಂದು ಸಾಮರಸ್ಯ ಮತ್ತು ನಮ್ಮ ಸಾಮರ್ಥ್ಯ ವೃದ್ಧಿ ಮಾಡೋಕ್ಕೆ ಇಂಥ ಕ್ರೀಡಾಕೂಟಗಳನ್ನ ಆಯೋಜನೆ ಮಾಡೋದು ಒಳ್ಳೆಯ ಪರಂಪರೆ. ಅವ್ರು ಕಳೆದ ವರ್ಷದಿಂದ RDPR ಇಲಾಖೆ ಇಲ್ಲಿ ಜಿಲ್ಲಾ ಪಂಚಾಯತ್ ಬೆಳಗಾವಿ ಮಾಡ್ತಾ ಇರೋದು ಉತ್ತಮವಾದ ಬೆಳವಣಿಗೆ. ಈಗ ನೋಡಿ, ಇಲ್ಲಿ ಪಾರ್ಟಿಸಿಪೇಟ್ ಮಾಡಿರೋರನ್ನ ಕೇಳಿ, ಅವರು ಅವರನ್ನು ಮರೆತು ಅವ್ರಿಗಿಷ್ಟವಾದ ಕ್ರೀಡೆಗಳಲ್ಲಿ, ಸಾಂಸ್ಕೃತಿಕ ಕಾರ್ಯಕ್ರಮಗಳಲ್ಲಿ ತೊಡಗಿಸ್ಕೊಂಡಾಗ ಅವರ ಎನರ್ಜಿ ಮತ್ತು ಅವ್ರ ಕಾನ್ಫಿಡೆನ್ಸ್ ಲೆವೆಲ್ ಜಾಸ್ತಿ ಆಗುತ್ತೆ. ತನ್ಮೂಲಕ ಅವ್ರ ಸಾರ್ವಜನಿಕರ ಕೆಲಸಗಳನ್ನ ಕೂಡ ಉತ್ತಮವಾಗಿ ಮಾಡಿಕೊಡೋಕ್ಕೆ ಇದೊಂದು ಒಳ್ಳೆಯ ವೇದಿಕೆ. ಆ ವೇದಿಕೆಯನ್ನು ಉಪಯೋಗಿಸ್ಕೊಂಡು ನಮ್ಮ ಎಲ್ಲ RDPR ಕೆಲಸ ಮಾಡುವ ಎಲ್ಲ ಸಿಬ್ಬಂದಿ ವರ್ಗ, ಅಧಿಕಾರಿ ವರ್ಗದವರು ಮತ್ತಷ್ಟು ಹುಮ್ಮಸ್ಸಿನಿಂದ ಸಾರ್ವಜನಿಕರಿಗೆ ಕೆಲಸ ಮಾಡಿಕೊಡೋಕ್ಕೆ ತಯಾರಾಗ್ತಾರೆ.
ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿದ ಜಿಲ್ಲಾ ಪಂಚಾಯತ್ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿಗಳು ರಾಹುಲ್ ಶಿಂದೆ ಅವರು ಮಾತನಾಡಿ, ಒತ್ತಡದಲ್ಲಿ ಕಾರ್ಯನಿರ್ವಹಿಸುತ್ತಿರುವ ಯಾವುದೇ ಇಲಾಖೆಯಾಗಿದ್ದರೂ ಅದು RDPR ಇಲಾಖೆ ಮಾತ್ರ. ಪಂಚಾಯತ್ ರಾಜ್ ಇಲಾಖೆ ಈ ಒತ್ತಡ ಕಾರ್ಯನಿರ್ವಹಿಸುತ್ತಿರುವುದು ಎಲ್ಲ ಸಿಬ್ಬಂದಿಗಳು ಒಂದು ಕುಟುಂಬದ ರೀತಿ ಕಾರ್ಯನಿರ್ವಹಿಸುತ್ತಿದ್ದಾರೆ. ಬೆಳಗಾವಿ ಜಿಲ್ಲೆ 110 ಕೋಟಿ ತೆರಿಗೆ ಸಂಗ್ರಹ ಮಾಡಿ ರಾಜ್ಯದಲ್ಲಿ ಪ್ರಥಮ ಸ್ಥಾನದಲ್ಲಿದೆ. ಕಳೆದ ವರ್ಷದಿಂದ ಇಲ್ಲಿವರೆಗೂ ನೀರಿನ ಸಮಸ್ಯೆ ಯಾವುದೇ ಗ್ರಾಮದಲ್ಲಿ ಉದ್ಭವವಾಗಿಲ್ಲ. ಸಮರ್ಪಕವಾಗಿ ಸರ್ಕಾರಿ ಯೋಜನೆಗಳನ್ನು ಕಷ್ಟ ಸುಖಗಳಲ್ಲೂ ಕೂಡ ಜನರಿಗೆ ಸೇವೆ ಸಲ್ಲಿಸುತ್ತಿದ್ದೇವೆ. ಇದೇ ರೀತಿ ಕಳೆದ ವರ್ಷದಲ್ಲಿ ಇಲ್ಲಿವರೆಗೆ ಸಿಬ್ಬಂದಿಗಳ ಪ್ರಗತಿ ಪರಿಶೀಲನೆ ನೋಡಿದರೆ ಪ್ರತಿ ವರ್ಷ 50 ಜನ ಅಮಾನತುವಾಗುತ್ತಿದ್ದರು. ಈ ಬಾರಿ ಎಂಟು ಜನ ಮಾತ್ರ ಅಮಾನತರಾಗಿದ್ದಾರೆ. ಮೂರ್ನಾಲ್ಕು ಪ್ರಕರಣಗಳು ಬಾಕಿ ಇವೆ ಎಂದು ಇದೇ ಸಂದರ್ಭ ತಮ್ಮ ಸಿಬ್ಬಂದಿಗಳಿಗೆ ಎಚ್ಚರಿಕೆಯನ್ನು ನೀಡಿದರು. ಅತ್ಯುತ್ತಮವಾದ ಕಾರ್ಯನಿರ್ವಹಿಸುತ್ತಿರುವ ಜಿಲ್ಲಾ ಪಂಚಾಯತ್ ಇದಾಗಿದೆ ಎಂದು ತಮ್ಮ ಸಿಬ್ಬಂದಿಗಳನ್ನು ಹುರಿದುಂಬಿಸಿ, ಈ ಸಂದರ್ಭದಲ್ಲಿ ಸಂಪೂರ್ಣವಾಗಿ ತಮ್ಮನ್ನು ತಾವು ತೊಡಗಿಸಿಕೊಳ್ಳಿ ಮತ್ತು ಯಾವುದೇ ರೀತಿಯ ಇಲಾಖೆಗಳ ಕಾರ್ಯಗಳ ಬಗ್ಗೆ ಚಿಂತಿಸಬೇಡಿ, ಆಟವಾಡಿ ಜಯಗಳಿಸಿ ಎಂದು ಹಾರೈಸಿದರು.
ಇಲ್ಲ, ಇದು ನಮ್ಮ ಎಲ್ಲ ಅಧಿಕಾರಿಗಳು, ಸಿಬ್ಬಂದಿಯವರು ಸೇರಿ ಮಾಡಿದ ಒಂದು ರಾಯಬಾಗ್ ತಂಡಕ್ಕೆ.
ನಾಲ್ಕು ರನ್ಗಳು. ಅದ್ಭುತವಾದಂತಹ ಹೊಡೆತ. ನಾಲ್ಕು ರನ್ಗಳು. ಎಲ್ಲ ಅಧಿಕಾರಿಗಳು ಹಾಗೂ ಸಿಬ್ಬಂದಿಯವರು ಸೇರಿ ಮಾಡಿದ ಒಂದು ಕ್ರೀಡಾಕೂಟ ಹಾಗೂ ಸಾಂಸ್ಕೃತಿಕ ಕಾರ್ಯಕ್ರಮ. ಅದಕ್ಕೆ ಅವರಿಗೆಲ್ಲರಿಗೂ ಅಭಿನಂದನೆ.
ಸರ್, ಈಗ 3 ದಿನಗಳ ಕಾಲ ತಮ್ಮ ಸಿಬ್ಬಂದಿ ಈಗ ಜಾಲಿ ಮೂಡ್ನಲ್ಲಿದ್ದಾರೆ. ಯಾವುದೇ ಒತ್ತಡ ಇಲ್ಲ, ಏನಿಲ್ಲ. ಮತ್ತು ಇನ್ನೊಂದು 7 ದಿವಸದಲ್ಲಿ ಅಧಿವೇಶನನೂ ಪ್ರಾರಂಭ ಆಗ್ತಾ ಇದೆ.
ರಾಯಬಾಗ್ ಕ್ರಿಕೆಟ್ ಉತ್ತಮವಾದಂತಹ ಹೊಡೆತ.
ಒತ್ತಡ ಅಂತೇನೂ ಇಲ್ಲ. ಹಿಂದುಳಿದ ಪಂಚಾಯತಲ್ಲಿ ಸೇವೆಗಳು ಎಲ್ಲವೂ ಕೂಡ ಇವರೇ ಇನ್ನೂ ಅಲ್ಲಿ ಎನ್ಶೋರ್ ಮಾಡಿ ಇಲ್ಲಿ ಬಂದಿದ್ದಾರೆ.
4 ರನ್ಗಳನ್ನ ಪಡೆಯಲಿಕ್ಕೆ ಯಶಸ್ವಿಯಾಗಿದ್ದಾರೆ.
ಆದರೂ ಸಹಿತ 3 ಡೇಸ್ ಅವರಿಗೆ ಒಂದು ನಮ್ಮ ಮೀಟಿಂಗ್ಸ್ ಇಂದ ಬಿಡುವು ಸಿಕ್ಕಿದೆ. ಆ ಕಾರಣಕ್ಕೆ ಅವರಿಗೆ ಒಂದು 3 ಡೇಸ್ ಕ್ರೀಡಾ ಹಾಗೂ ಸಾಂಸ್ಕೃತಿಕ ಕಾರ್ಯಕ್ರಮದಲ್ಲಿ ತೊಡಗಿಸ್ಕೋಬೇಕು, ಸ್ವಲ್ಪ ರಿಫ್ರೆಶ್ ಆಗಬೇಕನ್ನೋ ನಿಟ್ಟಿನಲ್ಲಿ ಈ ಒಂದು ಕ್ರೀಡಾಕೂಟ ನಮ್ಮ.
ಶಶಿಕಾಂತ್ ಅವರ ಬ್ಯಾಟ್ನಿಂದ ಭರ್ಜರಿ ಫೋರ್. ಓ, ಗುಡ್ ಬೌಲಿಂಗ್. ಕಾದ್ ನೋಡ್ಬೇಕು ಅಂಪೈರ್.
ಸರ್, ಇದು ಕ್ರೀಡಾಕೂಟ ಒಂದು ಜಾಲಿ ಮೂಡ್ನಲ್ಲಿ ಅದಾರೆ ಎಲ್ಲರೂ. ಇದನ್ನು ಈಗಾಗಲೇ ಇದನ್ನು 2 ದಿನಗಳ ಕಾಲಗಾಗಿ ಇದನ್ನು ಮಾಡ್ತಾರೆ ಸರ್.
ಡಾಟ್ ಬಾಲ್.
ಮುಂದೆ ಬರೋ ದಿನಗಳಲ್ಲಿ ಇದನ್ನು ಒಂದು ಕ್ರೀಡಾ ಮನೋಭಾವನೆಯನ್ನು ಏನು ಕೆಲಸದಲ್ಲಿಯೂ ಕಾಣಬೇಕು ಅನ್ನುವಂಥ ಒಂದು ಏನಾದರೂ ಒಂದು ವ್ಯವಸ್ಥೆಯನ್ನು ಮಾಡುವಂಥ.
ಉತ್ತಮವಾದಂತಹ ಕಮ್ಬ್ಯಾಕ್ ಮಾಡಿದ್ದಾರೆ ಬೌಲರ್ ಶಿವಾನಂದ್.
ಇಲ್ಲ, ಈಗಾಗಲೇ ತಾವು ನೋಡಿದ ಹಾಗೆ ಲಾಸ್ಟ್ ಇಯರ್ ನಾನು ಭಾಷಣದಲ್ಲೂ ಹೇಳಿದ್ದೀನಿ, ಲಾಸ್ಟ್ ಇಯರ್ ಸ್ಪೋರ್ಟ್ಸ್ ಮೀಟ್ ಹಾಗೂ ಕಲ್ಚರಲ್ ಮೀಟ್ ಆಗಿದ್ಮೇಲೆ ಯಾವ ಥರ ನಮ್ಮ ಅಧಿಕಾರಿಗಳು ಒಂದು ಕುಟುಂಬ ಥರ ಕೆಲಸ ಮಾಡಿದ್ದಾರೆ, ಯಾವ ಥರ ಅವರು ಡೇ ನೈಟ್ ಕೆಲಸ ಮಾಡಿದ್ದು ಕೂಡ ನಾವು ನೋಡಿದ್ದೀವಿ.
ಶಿವಾನಂದ್ ಕಡೆಯಿಂದ ಉತ್ತಮವಾದಂತಹ ಬೌಲಿಂಗ್. ವಾ, what fielding! ಅದ್ಭುತವಾದಂತಹ ಫೀಲ್ಡಿಂಗ್. ಕ್ಷೇತ್ರ ರಕ್ಷಣೆಯಲ್ಲಿ ಅತ್ಯಂತ ಎಫೆಕ್ಟಿವ್ ಆಗಿ ಫೀಲ್ಡಿಂಗ್ ಮಾಡಿದ್ದಾರೆ Panchayat Raj ಹೊಸ ತಂಡ.
ಆ ನಿಟ್ಟಿನಲ್ಲಿ ಮುಂದಿನ ವರ್ಷ ಮಾಡ್ತಾರೆ ಅನ್ನುವ ನನಗೆ 100% ಭರವಸೆ ಇದೆ.
ಮುಂದಿನ ವರ್ಷ ರಾಜ್ಯ ಮಟ್ಟದ ಕ್ರೀಡಾಕೂಟ ಆಯೋಜನೆ ಆಗ್ಬೋದಾ ಸರ್? ತಾವೇನಾದರೂ ಅದ್ರ ಒಳಗಡೆ ಇನಿಷಿಯೇಟಿವ್?
ಇಲ್ಲ, ನಾನು ಪ್ರಸ್ತಾಪ ಮಾಡ್ತೀವಿ ಈ ಥರ ಪ್ರಸ್ತಾವನೆ ನಾವು ಕಮಿಷನರ್ ಸರ್ ಹಾಗೂ ಕಮಿಷನರ್ ಮೇಡಮ್ ಹಾಗೂ ಸೆಕ್ರೆಟರಿ ಸರ್ ಗಮನಕ್ಕೆ ತರ್ತೀವಿ.
ಮ್ಯೂಸಿಕ್ ಮ್ಯೂಸಿಕ್ ಬೇಡ.
ಈ ಸಂದರ್ಭದಲ್ಲಿ ಪರೇಡದಲ್ಲಿ ಭಾಗವಹಿಸಿದ ತಂಡಗಳಿಗೆ ಪ್ರಥಮ ಸ್ಥಾನದ ಸವದತ್ತಿ, ಎರಡನೇ ಸ್ಥಾನದಲ್ಲಿ ಬೆಳಗಾವಿ ಮತ್ತು ಬೈಲಹೊಂಗಲ್ ತಾಲೂಕುಗಳು ತಂಡ, ಮೂರನೇ ಸ್ಥಾನದಲ್ಲಿ ನಿಪ್ಪಾಣಿ ಹಾಗೂ ಚಿಕ್ಕೋಡಿ, ನಾಲ್ಕನೇ ಸ್ಥಾನದಲ್ಲಿ ಗೋಕಾಕ್ ಹಾಗೂ ಖಾನಾಪುರ ತಾಲೂಕುಗಳು ಸ್ಥಾನಗಳು ಪಡೆದಿವೆ ಎಂದು ರಾಹುಲ್ ಶಿಂದೆ ಅವರು ಫಲಿತಾಂಶವನ್ನು ಪ್ರಕಟಿಸಿದರು.
ಹೀಗೆ ಮಾರ್ಚ್ ಫಸ್ಟಲ್ಲಿ ಎಲ್ಲರೂ ಭಾಳ ಚೆನ್ನಾಗಿ ಮಾಡಿದ್ದೀರಿ. ಯಾರ್ದು ಕೂಡ ಫಸ್ಟು ಸೆಕೆಂಡ್ ಥರ್ಡ್ ಮಾಡುವ ಅರ್ಹತೆ ನಮಗಿಲ್ಲ. ಸೊ ಆದರೂ ಸಹಿತ ಫಸ್ಟು ಸೆಕೆಂಡ್ ಥರ್ಡ್ ಮಾಡ್ಬೇಕಂತ ಹೇಳಿದಲ್ಲಿ ಈಗ DS1 ಅವರು ಎಲ್ಲರೂ ಇಲ್ಲಿ ಕೂತ್ಕೊಂಡ್ಬಿಟ್ಟು ಫೈನಲಿ ಮೇಡಮ್ ಅವರ ನಿರ್ದೇಶನದಂತೆ ಫಸ್ಟ್ ಪ್ಲೇಸಿಗೆ ನಮಗೆ ಯಾವುದೇ ಚಾಯ್ಸ್ ಇಲ್ಲ. ಯಾಕಂದ್ರೆ ಭಗವಂತರು ತಂದು ಬಿಟ್ಟಿದಲ್ಲಿ ದೇವಿಯವರು ಬಂದಿದ ಮೇಲೆ ಏನು ಮಾಡೋಕ್ಕಾಗಲ್ಲ. So first prize goes to Savadatti taluka. So award function ದಿವಸ ತಮಗೆ ಅವತ್ತಿನ ದಿವಸ ಅವಾರ್ಡ್ ಇರುತ್ತೆ. ಸೆಕೆಂಡ್ ಟಫ್ ಕಾಂಪಿಟೇಷನ್, ಸೆಕೆಂಡ್ ಪ್ಲೇಸಲ್ಲಿ ಟಫ್ ಕಾಂಪಿಟೇಷನ್ ನಮಗೆ ಬೆಳಗಾವ್ ಹಾಗೂ Bailhongal taluka. Both are joint winners, Belgaum ಹಾಗೂ ಬೈಲಹೊಂಗಲ್. ಮೂರನೇ ಪ್ಲೇಸಿಗೆ ನಮ್ಮ DS ಅವರು ಮೂರು ಜನ ಜಂಟಿಯಾಗಿ ಮಾಡಿಬಿಟ್ಟಿದ್ದಾರೆ.
ಫಸ್ಟು ಭಾಳ ಸ್ಫೂರ್ತಿದಾಯಕ ನಿಪ್ಪಾಣಿ ಲೀಡರ್ ಅವರು. ಇದು ಮೇಡಮ್ ಅವರ ಸ್ಪೆಷಲ್ ರೆಕಮೆಂಡೇಶನ್ ಮೇಲೆ ನಿಪ್ಪಾಣಿ ಅವರು. ಸೆಕೆಂಡ್ ಚಿಕ್ಕೋಡಿ ಹಾಗೂ ಕಿತ್ತೂರು, all are at third place. ನಮ್ಮ ಫೋರ್ತ್ ಪ್ಲೇಸಲ್ಲಿ ಖಾನಾಪುರ್, ಖಾನಾಪುರ್ ತಾಲೂಕು. ಈಗ ಲಾಸ್ಟ್ ಆಗಿ ನಮ್ಮ DS1 ಅವರು ಗೋಕಾಕ್ ಕೂಡ ಸೇರಿಸ್ಕೊಂಡಿದ್ದಾರೆ. ಸೊ ಡೆವಲಪ್ಮೆಂಟಲ್ಲಿ ನಾವು ಹೇಗೆ ಪ್ರೋಗ್ರಾಮ್ಸ್ ಮಾಡುವಾಗ ಎಲ್ಲರಿಗೂ ಸಮಾಧಾನ ಮಾಡಬೇಕು, ಆ ಥರ ಈ ಥರ ಸಮಾಧಾನ ಮಾಡಿದ್ದೀವಿ. ಆದರೂ ಸಹಿತ ಯಾವುದೇ ಕಾರಣಕ್ಕೂ ಯಾವ ತಾಲೂಕನ್ನು ಕಡಿಮೆ ಇರಲಿಲ್ಲ. ಸೊ ಎಲ್ಲರೂ ಭಾಳ ಚೆನ್ನಾಗಿ ಮಾಡಿದ್ದೀವಿ. This is just for the ranking system. Thank you.
ಪ್ರಾದೇಶಿಕ ಆಯುಕ್ತರಾದ ಜಾನಕಿ ಕೆಎಂ ಅವರು ವಾಲಿಬಾಲ್ ಆಟವನ್ನು ಬಾಲ್ ಥ್ರೋ ಮಾಡುವ ಮೂಲಕ ಕ್ರೀಡೆಗೆ ಚಾಲನೆ ನೀಡಿದರು. ಇದೇ ಸಂದರ್ಭದಲ್ಲಿ ಉಪಸ್ಥಿತರಿದ್ದ ಪ್ರಾದೇಶಿಕ ಆಯುಕ್ತರಾದ ಜಾನಕಿ ಕೆಎಂ, ಬೆಳಗಾವಿ ಜಿಲ್ಲಾ ಪಂಚಾಯತ್ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿ ರಾಹುಲ್ ಸಿಂಧೆ, ಬಸವರಾಜ್ ಹಗ್ಗನವರ್, ಉಪ ಕಾರ್ಯದರ್ಶಿಗಳು, ಜಿಲ್ಲಾ ಆಡಳಿತ, ಜಿಲ್ಲಾ ಪಂಚಾಯತ್, ರವಿ ಬಂಗಾರಪ್ಪನವರು, ಯೋಜನಾ ನಿರ್ದೇಶಕರು, ಪರಶುರಾಮ್ ಗುಡಗುಂಡಿ, ಬಿಎಸ್ ಕೋಳಿ, ಪಾಂಡುರಂಗರಾವ್, ಸಂಜು ಆನಂದ್ ಬಡಕುಂದ್ರಿ, ಯಶವಂತ್ ಕುಮಾರ್, ವೀರಣ್ಣ ವಾಲಿ, ಲಕ್ಷ್ಮಣರಾವ್ ಯಕ್ಕುಂಡಿ, ಬಸವರಾಜ್ ಐನಾಪುರ್, ಪ್ರವೀಣ್ ಕಟ್ಟಿ, ಕಿರಣ್ ಘೋರ್ಪಡೆ, ರಾಹುಲ್ ಕಾಂಬ್ಳೆ, ಪಂಚಾಯತ್ ಅಭಿವೃದ್ಧಿ ಅಧಿಕಾರಿಗಳು, ಕ್ಷೇಮಾಭಿವೃದ್ಧಿ ಸಂಘ ಬೆಳಗಾವಿ ಜಿಲ್ಲಾ ಅಧ್ಯಕ್ಷ ಆನಂದ್ ಹೊಳೆನವರ್, ಜಿಲ್ಲಾ ತಾಲೂಕು ಸಹಾಯಕ ನಿರ್ದೇಶಕರು ಹಾಗೂ ಜಿಲ್ಲೆಯ ಗ್ರಾಮೀಣ ಅಭಿವೃದ್ಧಿ ಇಲಾಖೆ ಅಧಿಕಾರಿಗಳು, ಸಿಬ್ಬಂದಿ ವರ್ಗ ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು. ವರದಿ ರತ್ನಾಕರ್ ಗೌಂಡಿ, ಬೆಳಗಾವಿ.